ಓ ದೇವರೇ! ನಮಸ್ಕಾರ ಎಲ್ಲರಿಗೂ, welcome back to my channel. ಇದು ಲಾಸ್ಟ್ ವ್ಲಾಗ್ದು ಕಂಟಿನ್ಯೂಷನ್ ಆಯ್ತಾ. ಏರ್ಪೋರ್ಟಿಂದ ಹೊರಗೆ ಬರುವಾಗ ನನ್ನ ಅಂಕಲ್ ಹಾಗೂ ನನ್ನ ಕಸಿನ್ ನಮ್ಮನ್ನು ಪಿಕಪ್ ಮಾಡಲಿಕ್ಕೆ ಬಂದಿದ್ದಾರೆ. ನನ್ನ ಅಂಕಲ್ದು ಹೆಸರು ನವೀನ್ ರತ್ನ, ನನ್ನ ಕಸಿನ್ದು ಹೆಸರು ಸ್ಯಾಮುಲ್ ರತ್ನ. ಇವನನ್ನು ನಾವು ಪ್ರೀತಿಯಿಂದ ಸ್ಯಾಮಿ ಸ್ಯಾಮಿ ಅಂತ ಕರೆಯುವುದು.
ಆಚೆ ಎಲ್ಲೋ ಸುಪ್ತ ಸಾಗರ.
ಟ್ರಾಲಿ ದೂಡಿ ದೂಡಿ ಸೊಂಟ ಅಂತೂ ಸೋಬಾನಾಗಿ ಹೋಗಿದೆ. ಟ್ರಾಲಿಯನ್ನು ಅಂಕಲ್ಗೆ ಹ್ಯಾಂಡ್ ಓವರ್ ಮಾಡ್ತಾ ನಾವು ಸೀದಾ ಗಾಡಿ ಕಡೆಗೆ ಹೋಗ್ತಾ ಇದ್ದೇವೆ. ಕಾಸನ್ನೆಲ್ಲ ಡಿಕ್ಕಿಯಲ್ಲಿ ಇಟ್ಟ ಮೇಲೆ ಒಬ್ಬ ಬಂದಾಯ್ತಾ, ಬಂದು ಖಾಲಿ ಬ್ಯಾಗ್ ಅನ್ನು ಟಚ್ ಮಾಡಿ ಕೊಡಿ ಕೊಡಿ ಹಣ ಕೊಡಿ ಹಣ ಕೊಡಿ ಕೇಳ್ತಿದ್ದಾನೆ. ಎಂತ ಸ್ಮಾರ್ಟ್ ವೇ ಆಫ್ ಬೆಗ್ಗಿಂಗ್ ಅಲ್ಲ. ಹೀಗೆ ಸಹ ಜನರಿದ್ದಾರೆ ನೋಡಿ. ಇದು ಬಾಂಬೆ ಖಾಲಿ ಅಲ್ಲ ಮಾರೆ, ಇಡೀ ಲೋಕದಲ್ಲಿ ಇಂಥ ಜನರು ಇರ್ತಾರೆ. ನಾವೇ ಹುಷಾರಾಗಿರ್ಬೇಕಷ್ಟೇ. ನನ್ನ ಅಂಕಲ್ ಇರುವುದು ಪೊವಾಯ್ ರಹೇಜ ವಿಹಾರಲ್ಲಿ ಆಯ್ತಾ. ಇದು ಏರ್ಪೋರ್ಟಿಂದ ಸ್ವಲ್ಪ ಹತ್ತಿರ ಅಂತೇಳಿ ಹೇಳ್ಬೋದು, ಆದರೆ ಟ್ರಾಫಿಕ್ ಇದ್ರೆ ಅಂತೂ ಹೇಳುದೇ ಬೇಡ, ಗಂಟೆ ಗಟ್ಟಲೆ ಟ್ರಾಫಿಕಲ್ಲಿ ನಿಲ್ಬೇಕು. ಮೇಲೆ ಬಾರಿ ಚಂದದೊಂದು ಬ್ರಿಡ್ಜ್ ಕಾಣ್ತಾ ಉಂಟಲ್ಲ, ಅದೇ ಏರ್ಪೋರ್ಟ್ ಬ್ರಿಡ್ಜ್ ಆಯ್ತಾ. ಇವಳು ಹಿಂದಿದು ವಿಡಿಯೋಸ್ ನೋಡಿ ನೋಡಿ ಸ್ವಲ್ಪ ಸ್ವಲ್ಪ ಹಿಂದಿ ಮಾತಾಡ್ತಾಳೆ ಆಯ್ತಾ. "ಯೇ ಕ್ಯಾ ಹುವಾ ತೇರಾ ಕೂದಲು" ಅಂತ ಕೇಳ್ತಿದ್ದಾಳೆ ನನ್ನ ತಮ್ಮನಿಗೆ. ಆಯ್ತು, ಇನ್ನು ಇವನಿಗೆ ಅಂತೂ ವಾರ್ಮ್ ಅಪ್ ವಾರ್ಮ್ ಅಪ್, ಒಂದು ವಾರ ಒಳ್ಳೆ ವಾರ್ಮ್ ಅಪ್ ಮಾಡ್ತಾಳೆ ಕಿಯಾರ ಸ್ಯಾಮಿದು. ಮನೆ ಮುಟ್ಟಿ ಅಜ್ಜಿಯನ್ನು ನೋಡಿ ಅಂತೂ ಫುಲ್ ಖುಷಿ ಆಯ್ತು. ಅಜ್ಜಿನವ್ರು ಕಾಯ್ತಾ ಇರ್ತಾರಲ್ಲ, ಯಾವಾಗ ಪುಲ್ಲಿನವ್ರು ಬಂದು ಸಿಗ್ತಾರೆ ಅಂತೇಳಿ. ಸಂಜೆಗೆ ನನ್ನ ಅಕ್ಕ, ಬಾವ ಹಾಗೂ ನನ್ನ ನೀಸ್ ಬಂದ್ರು ಆಯ್ತಾ ನಮ್ಮನ್ನು ಸಿಕ್ಲಿಕ್ಕೆ. ಇವರು ಇಬ್ಬರು ಕೆಲಸಕ್ಕೆ ಹೋಗುದ್ರಿಂದ ಅವ್ರಿಗೆ ಡೇ ಟೈಮ್ ಬರ್ಲಿಕ್ಕೆ ಆಗ್ಲಿಲ್ಲ, ಅದರಿಂದಾಗಿ ಸಂಜೆ ಬಂದ್ರು ನಮ್ಮನ್ನು ಸಿಕ್ಲಿಕ್ಕೆ. ಇದು ನನ್ನ ಅಂಕಲ್ದು ಹೆಂಡತಿ ಜ್ಯೋತಿ ರತ್ನ ಅಂತೇಳಿ. ನಾನು ಎಡಿಟಿಂಗ್ ಇಲ್ಲದೆ ಏನಾದ್ರೂ ಕೆಲಸ ಮಾಡುವಾಗ ಕಿಯಾರನ್ಗೆ ತಿನ್ನಿಸುದು ಹಾಗೂ ಸಂಭಾಲಿಸುದು ಇವರೇ. ಕಿಯಾರಾಗೆ ಅವಳ ಟೀಯಾ ಅಂದ್ರೆ ಫುಲ್ ಇಷ್ಟ. ಅವಳು ನನ್ನ ಅಕ್ಕನ್ನು ಟೀಯಾ ಕರೆಯುವುದು, ನನ್ನ ಜೀಜು ಅನ್ನು ಟಾವು ಕರೆಯುವುದು. ಎಂತ ಮಾರ ಇದು ಟಿಯಾ ಟಾವ್ ಟಿಯಾ ಚಾವ್ ಅಂತ ಕೇಳಬೇಡಿ. ಇದು ಸ್ಪ್ಯಾನಿಷಲ್ಲಿ ಟಿಯಾ ಟಾವ್ ಅಂದರೆ ಅಂಕಲ್ ಆ್ಯಂಡ್ ಆಂಟಿ. ನಾರ್ಮಲ್ ಆಗಿ ಅಂಕಲ್ ಆಂಟಿ ಅಂಕಲ್ ಆಂಟಿ ಕರೆದ್ರೆ ಒಂದು 10 ಜನ ಓಡಿ ಬರ್ತಾರೆ. ಅದಕ್ಕೊಂದು ಸ್ಪೆಷಲ್ ರೀತಿಯಲ್ಲಿ ಕರಿಬೇಕಂತೇಳಿ ಅವರನ್ನು ಟಿಯಾ ಮತ್ತೆ ಟಾವು ಕರೆಯುವುದು. ಅಕ್ಕ ಬರುವಾಗ ಸಂಜೆದು ಮಂಚಿಂಗ್ ಕ್ರಂಚಿಂಗ್ಗೆ ಸಮೋಸ ತಂದಾಳೆ. ರಾತ್ರಿಗೆ ಅಕ್ಕ ಹೇಳಿದ್ಲು, ಬಾ ನಾನು ನಿನ್ನನ್ನೊಂದು ರೌಂಡ್ ಕೊಂಡೋಗ್ತೇನೆ ಅಂತೇಳಿ. ನನ್ನ ಅಕ್ಕನಿಗೆ ಲೈಸೆನ್ಸ್ ಸಿಕ್ಕಿ ತುಂಬ ವರ್ಷ ಆಯ್ತಾಯ್ತಾ. ಒಳಗಿಟ್ಟಿದ್ಲು ಇಸ್ತ್ರಿ ಹಾಕಿ, ಈಗ ತೆಗ್ದಿದ್ದಾಳೆ. ನಂಗೆ ಎಷ್ಟು ಖುಷಿ ಆಗ್ತಿದೆ ನನ್ನ ಅಕ್ಕ ಡ್ರೈವಿಂಗ್ ಮಾಡ್ತಾಳೆ ಅಂತೇಳಿ ಕೇಳಲಿಕ್ಕೆ ಹಾಗೂ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ.
ನೀವು ಸಹ ವರ್ಷಗಟ್ಟಲೆಯಿಂದ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಕಬಟಲ್ಲಿ ಇಟ್ಟಿದ್ರೆ ತೆಗೀರಿ ಮಾರೆ, ತೆಗೀರಿ. ಅದನ್ನು ಹೊರಗೆ ತೆಗೆದು ಯೂಸ್ ಮಾಡಿ, ಡ್ರೈವ್ ಮಾಡಿ. ನಿಮಗೆ ನೀವೇ ಮೋಟಿವೇಶನ್ ಮಾಡ್ತಾ ಡ್ರೈವ್ ಅಂತೂ ಮಾಡೋದು ಬಿಡಲೇಬೇಡಿ. ಡ್ರೈವ್ ಮಾಡ್ತಾ ನಾವು ಮನೆ ಹತ್ರ ಒಂದು ಮಾರ್ಕೆಟ್ ಉಂಟು, ಅಲ್ಲಿ ಬಂದೆವು. ಅಲ್ಲಿ ಪಾವ್ ಒಳಗೆ ಚಿಕನ್ ಮತ್ತೆ ನೀರುಳ್ಳಿ ಮತ್ತೆ ಸ್ವಲ್ಪ ಚಟ್ನಿ ಹಾಕಿ ಕೊಡ್ತಾರೆ. ತುಂಬಾ ಟೇಸ್ಟ್ ಇರ್ತದೆ ಆಯ್ತಾ. 15 ರುಪೀಸ್ಗೆ ಒಂದು ಪಾವ್ ಕೊಡ್ತಾರೆ ಆಯ್ತಾ. ಈ ಕಾಲದಲ್ಲಿ 15 ರುಪೀಸ್ಗೆ ನೀರುಳ್ಳಿ ಸಮೇತ ಸಿಕ್ಕುದಿಲ್ಲ. ಇವರು ಪಾವ್ ಕೊಡ್ತಾರೆ ಅಂದ್ರೆ ಗ್ರೇಟ್ ಅಲ್ವಾ? ಬೊಂಬೈ ಅವರಿಗೆ ಪಾವ್ ಅಂದ್ರೆ ಇಮೋಷನ್ ಮಾರಿ. ನಮ್ಗೆ ನೀರ್ ದೋಸೆ, ವಡೆ, ಇಡ್ಲಿ, ಸಾಂಬಾರ್ ಇದೆಲ್ಲ ಅಂದ್ರೆ ತುಂಬಾ ಇಮೋಷನ್. ಹಾಗೆ ಅವರಿಗೆ ಪಾವನ್ನು ಬ್ರೆಡ್ ಹೇಳಿದ್ರಂತೂ ಹೇಳುದೇ ಬೇಡ, ಸಿಟ್ಟು ಸಿಟ್ಟು ಬರ್ತದೆ.
ಹೇಗೆ ಸಹ ಬದುಕ್ಬೋದು ಈ ಏರಿಯಾದಲ್ಲಿ. ಬನ್ನಿ ಆಯ್ತಾ. ಲೈಫಲ್ಲಿ ಫಸ್ಟ್ ಟೈಮ್ 15 ರುಪೀಸ್ದು ಪಾವ್ ಮತ್ತೆ ಕಬಾಬ್ ತಿಂತಿದ್ದಾನೆ ರೋಡ್ ಸೈಡ್ ಆಯ್ತಾ. ಎಂತ ಟೇಸ್ಟಿಯಾ, ಸೂಪರ್. ಚಿಕನ್ ಅದು ಸಹ ಸೂಪರ್ ಟೇಸ್ಟ್. ಕಬಾಬ್, ಚಿಕನ್ ಕಬಾಬ್ ಮತ್ತೆ ಬ್ರೆಡ್ ಪಾವ್ ಕರಿಯುವುದು ಆಯ್ತಾ. ಇವರಿಗೆ ಪಾವ್ ಅಂದ್ರೆ ಒಂದು ಇಮೋಷನ್. ಬ್ರೆಡ್ ಕರೆದ ತುಂಬಾ ಕೋಪ ಬರ್ತದೆ ಬಾಂಬೆದವರಿಗೆ. ಸೊ ಪಾವ್, ಕಬಾಬ್ ಮತ್ತೆ ಸ್ವಲ್ಪ ಆನಿಯನ್ ಮತ್ತೆ ಅವರ ಚಟ್ನಿ ಹಾಕಿದ್ದಾರೆ. ಕಿಲ್ಲರ್, ಟೂ ಗುಡ್ ಅಲ್ಲ ಅಲ್ಲ ಕ್ಯಾರೆನ್?
Very nice, very very nice.
ನನ್ನ ಅಕ್ಕ.
ತುಂಬಾ ಟೇಸ್ಟ್ ಇತ್ತು. ಸ್ವಲ್ಪ ಎದುರು ಬರುವಾಗ ಶೋರ್ಮದವರು ಇದ್ರಾಯ್ತಾ. ಶೋರ್ಮದವ್ರಿಗೆ ಯಾರು ಗಿರಾಕಿ ಇರ್ಲಿಲ್ಲ. ನಾವೇ ಒಂದು ಗಿರಾಕಿ ಆಗುವ ಅಂತೇಳಿ ಒಂದು ಶೋರ್ಮ ತಗೊಂಡೆವು. ಶಾರ್ಮ ಸಹ ಹೇಳುದೇ ಬೇಡ, 50 ರುಪೀಸ್ ಆಯ್ತಾ ಈ ಶಾರ್ಮಾಗೆ. ಬಟ್ ನಮ್ಮ ಅರಬಿಕ್ ಬ್ರೆಡ್ ಅಲ್ಲ ಇದು, ನಾರ್ಮಲ್ ನಾನ್ ರೀತಿ ಇತ್ತು ಬ್ರೆಡ್. ಬಟ್ ಓಕೆ, ಒಳ್ಳೆ ಟೇಸ್ಟ್
ಓಪನ್ ಮಾಡ್ತಿದ್ದಾಳೆ. ನೋಡ. So good.
ಬೊಂಬೈಯಲ್ಲಿ ಡ್ರೈವ್ ಮಾಡೋದೊಂದು ದೊಡ್ಡ ಸಾಹಸ ಅಂತ ಹೇಳ್ಬೋದು. ಒಂದ ಗಾಡಿ ನಡುಗೆ ಇರ್ತಾರೆ, ಒಂದ ಜನರ ನಡುಗೆ ಬರ್ತಾರೆ. ಇಬ್ಬರು ಇಲ್ಲದ್ರೆ ಒಂದ ನಾಯ ಇಲ್ಲದ್ರೆ ಆಡು ನಡುಗೆ ಬರ್ತದೆ.
ಲಕ್ಕಮ್ಮೆ ಓಡೆ. ಎಂತ ಒಂದು ಅಡ್ಡ ನಿಲ್ಲಿಸಿದ್ದಾರೆ. ಒಂದ್ ನಿಮಿಷ ಅಂತೆ ನಿಲ್ಬೇಕು. ಇಲ್ಲಲ್ಲ, ಹೀಗೆ ನಡುವಲ್ಲಿ ರಿಕ್ಷಾ ನಿಲ್ಲಿಸ್ತಾರೆ, ನಾವು ನಿಲ್ಬೇಕು. ನೋಡಿ, ಇವನು ರೋಡನ್ನು ಬ್ಲಾಕ್ ಮಾಡಿ ನಿಲ್ಲಿಸಿದ್ದಾನೆ ಇವ. ನಾವು ನಿಲ್ಬೇಕಂತೆ ಒಂದ್ ನಿಮಿಷ ಅಂತೆ. 1 ಮಿನಿಟ್. ಓಕೆ, ಹೋದ ಹೋದ. ಓಕೆ, thank you. ಕಾಣ್ರೆ ಉಂತಂಬೆ. ಓ ದೇವರೇ, ಮಳೆಗೆ ನಾವಂದ್ರೆ ತುಂಬಾ ಇಷ್ಟ, ನಿಮ್ಗೆ ಗೊತ್ತುಂಟಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವು ಬಂದದೆ ಬಂದದ್ದು ಮಳೆಯೋ ಮಳೆ, ತೆಡಿಲು ಬರ್ಸ, ಅಷ್ಟು ಜೋರು ಮಳೆ.
ಡ್ರೈವಿಗೆ ಹೋಗಿ ಮನೆಗೆ ಬಂದು ಆಯಿತು. ಈಗ ಅಕ್ಕ ಹಾಗೂ ಅವರ ಫ್ಯಾಮಿಲಿ ವಾಪಸ್ ಮನೆಗೆ ಹೋಗ್ತಿದ್ದಾರೆ. ಅವರಿಗೆಲ್ಲ ನಾಳೆ ಆಫೀಸ್ ಹಾಗೂ ಸ್ಕೂಲ್ ಉಂಟಲ್ಲ, ಅದರಿಂದಾಗಿ ಅವ್ರು ಹೊರಡ್ತಿದ್ದಾರೆ. ಅವರಂತೂ ಹೊರಡ್ತಾರೋ, ಇವಳು ಬಿಡ್ಬೇಕಲ್ಲ. ಇವಳು ಟೀಯಾ ಟಾವು ಟೀಯಾ ಟಾವು ಅಂತ ಬಿಡ್ತಾನೆ ಇಲ್ಲ ಅವರನ್ನು ಹೋಗ್ಲಿಕ್ಕೆ. ಸಂಜೆಗೆ ಅಂಕಲ್ ಚಿಕನ್ ರೋಸ್ಟ್ ಮತ್ತೆ ಪ್ಯಾನ್ ಫ್ರೈಡ್ ನೂಡಲ್ಸ್ ಆರ್ಡರ್ ಮಾಡಿದ್ರೆ ಆಯ್ತಾ. ಇದು ನಾನು ಫಸ್ಟ್ ಟೈಮ್ ತಿನ್ನೋದು, ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಯ್ತಾ. ಫ್ರೈಡ್ ನೂಡಲ್ಸ್ ಒಟ್ಟಿಗೆ ಒಂದು ಗ್ರೇವಿ ಕೊಡ್ತಾರೆ. ಆ ಗ್ರೇವಿಯಲ್ಲಿ ಚಿಕನ್ ಹಾಗೂ ಬೇರೆ ಬೇರೆ ಕಾಯಿ ಪಲ್ಯ ಎಲ್ಲ ಇರ್ತದೆ. ಯಾವ ಕಾಯಿ ಪಲ್ಯ ಇಲ್ಲ ಅಂತಿಲ್ಲ, ಎಲ್ಲ ಕಾಯಿ ಪಲ್ಯ ಉಂಟು ಅದರಲ್ಲಿ. ಅದನ್ನೆಲ್ಲ ಮಿಕ್ಸ್ ಮಾಡಿ ತಿಂದು ಬಿಟ್ರೆ ಸೂಪರ್ ಆಗಿರ್ತದೆ. ನನ್ನ ಅಂಕಲ್ಗೆ ಇಬ್ಬರು ಮಕ್ಕಳು. ಅವರ ಸೆಕೆಂಡ್ ಮಗ ಸ್ಯಾಮಿ, ಫಸ್ಟ್ ಮಗಳು ಹೇಜಲ್. ಇವಳ ಹೆಸರು ಹೇಜಲ್ ರತ್ನ. ಕಿಯಾರಾಗೆ ಇವಳಂದ್ರೆ ತುಂಬ ತುಂಬ ಇಷ್ಟ. ಇಡೀ ದಿನ ಬೇಕಿದ್ರೆ ಇವಳೊಟ್ಟಿಗೆ ಆಡಿಕೊಂಡೇ ಇರ್ತಾಳೆ.
4 ಗಂಟೆ ಬೆಳಿಗ್ಗೆ ಹೊರಟಿದ್ದೇವೆ ಮೀನು ಮಾರ್ಕೆಟಿಗೆ, ಮೀನು ತರುವ ಅಂತ.
ಕಂಟೆಂಟ್ ಕ್ರಿಯೇಟ್ ಮಾಡೋದಂತೇಳಿ ಹೇಳುದು, ಕಂಟೆಂಟ್ ಕ್ರಿಯೇಟ್ ಮಾಡೋದ್ರಲ್ಲಿ ಎಫರ್ಟ್ಸ್ ನಂದು ಒಬ್ಬಳದೆ ಅಂತೂ ಇಲ್ಲವೇ ಇಲ್ಲ. ನಂದು ಫ್ಯಾಮಿಲಿದಂತೂ ಜಾಯಿಂಟ್ ಎಫರ್ಟ್ಸ್ ಇದ್ದೇ ಇರ್ತದೆ. ನನ್ನ ಅಂಕಲ್ ಅಂತೂ ನನಗಿಂತ ಒಂದು ಸ್ಟೆಪ್ ಅಹೆಡ್. ನಾನು ಯಾವಾಗ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದ್ದೇನೆ ಉಂಟಲ್ಲ, ಅವರು ಒಂದು ಸ್ಟೆಪ್ ಅಹೆಡ್. ಶರಾನ್ ಅಲ್ಲಿ ಹೋಗುವನ, ಇಲ್ಲಿ ಹೋಗುವನ, ಅಲ್ಲಿ ಹೋಗುವನ, ಅವರೇ ಶೆಡ್ಯೂಲ್ ಪ್ಲಾನ್ ಮಾಡಿ ಬಿಡ್ತಾರೆ. ಇದೇ ಸಪೋರ್ಟ್ ಅಲ್ಲ ನಾವು ಎಕ್ಸ್ಪೆಕ್ಟ್ ಮಾಡೋದು ನಮ್ಮ ಫ್ಯಾಮಿಲಿ ಹಾಗೂ ಡಿಯರ್ ಒನ್ಸಿಂದ. ಈಗ ನಾವು ಆರೇ ಫಾರೆಸ್ಟ್ ಏರಿಯಾ ದಾಟ್ತಾ ಇದ್ದೇವೆ ಆಯ್ತಾ. ಇಲ್ಲಿ ಎಲ್ಲ ಕಡೆ ಪೊಲೀಸ್ ನಿಂತಿದ್ದಾರೆ ಪ್ರೊಟೆಕ್ಷನ್ಗೋಸ್ಕರ. ಯಾಕಂದ್ರೆ ಇದು ಫಾರೆಸ್ಟ್ ಏರಿಯಾ ಸ್ವಲ್ಪ ಡೇಂಜರಸ್ ಅಂತೇಳಿ ಹೇಳ್ತಾರೆ ರಾತ್ರಿಗೆ. ಡೇ ಟೈಮ್ ಅಂತೂ ತುಂಬ ಗಾಡಿ ಇಲ್ಲಿ ಪಾಸ್ ಆಗ್ತಾ ಇರ್ತದೆ. ಈ ಜೋರು ಮಳೆಗೆ ಅಂಕಲ್ ಕುಂಬಾರಿಕೊಂಡು ಡ್ರೈವ್ ಮಾಡ್ತಿದ್ದಾರೆ, ನಾನು ರೇನ್ಕೋಟ್ ಹಾಕಿ ಕೂತಿದ್ದೇನೆ. ನಾನು ನೆನೆಸಿದ್ದೇನೆ, ಯಾಕೆ ಮಾರೆ ನಾನು 3 ಬ್ಯಾಗ್ ಹೊತ್ತುಕೊಂಡು ತಂದೆ ಮಂಗಳೂರಿಂದ ಅಂತೇಳಿ. ಖಾಲಿ ರೇನ್ಕೋಟ್ ತಂದ್ರೆ ಸಾಕಿತ್ತಲ್ಲ. ಇಲ್ಲಿ ಅಂತೂ ನಾನು ಬಂದ ಮೇಲೆ ಮಳೆಯೋ ಮಳೆ. ಬೆಳಿಗ್ಗೆ ಬೆಳಿಗ್ಗೆ ಬಾಂಬೆ ಎಷ್ಟು ಶಾಂತ ಕಾಣ್ತಾ ಉಂಟಲ್ಲ. ಈಗಲೇ ಒಂದು ಕರೆಕ್ಟ್ ಫೋಟೋ ಇಲ್ಲದೆ ವಿಡಿಯೋ ತೆಗಿಬಹುದು ಮಾರೆ. ಒಮ್ಮೆ ಟ್ರಾಫಿಕ್ ಸ್ಟಾರ್ಟ್ ಆದ್ರೆ ಇಲ್ಲಿ ಇಲ್ಲಿಗೆ ಸಹ ನಿಲ್ಲಿಗೆ ಜಾಗ ಇರುದಿಲ್ಲ, ಅಷ್ಟು ಜಾಮ್ ಪ್ಯಾಕ್ಟ್ ಆಗಿರ್ತದೆ. ಅಂತೂ ಇಂತೂ ಕಾಡು ನಾಡು ದಟ್ಟ ಗುಡ್ಡೆ ಹೊಳ್ಳ ಬೊಲ್ಲ ಎಲ್ಲ ದಾಟಿಕೊಂಡು ನಾವು Malad fish market almost reach ಆಗೇ ಬಿಟ್ಟೆವು. ಇದುವೇ ಮಲಾಡ್ ಫಿಶ್ ಮಾರ್ಕೆಟ್. ನಮ್ಮ ಮ್ಯಾಂಗ್ಳೂರ್ ಹೇಗೆ ದಕ್ಕೆ ಉಂಟು ಹಾಗೆ ಇವರಿಗೆ ಇದು ಆಯ್ತಾ ದಕ್ಕೆ. ಇಲ್ಲಿ ಮೀನು ಒಳ್ಳೆ ರೇಟಿಗೆ ಕೊಡ್ತಾರೆ. ಬಾರ್ಗೇನ್ ಮಾಡ್ಬೇಕಷ್ಟೇ, ಚರ್ಚೆ ಮಾಡಿ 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 ಮತ್ತೆ ಒಳ್ಳೆ ರೇಟಿಗೆ ಕೊಡ್ತಾರೆ. ಇಲ್ಲಿ ಮೀನದು ಪ್ರೈಸ್ ಉಂಟಲ್ಲ, ಗೋಲ್ಡ್ ರೇಟ್ ಆಗಿ ಫ್ಲಕ್ಚುಯೇಟ್ ಆಗಿಕೊಂಡೇ ಇರ್ತದೆ ಕ್ಯಾಚ್ ಬೇಸಿಸ್ ಅಲ್ಲಿ ಅಂತೆ. ಯಾವ ಮೀನು ಎಷ್ಟು ಕ್ಯಾಚ್ ಸಿಗ್ತದೆ ಅದರ ಬೇಸಿಸ್ ಅಲ್ಲಿ ಪ್ರೈಸ್ ಇಡ್ತಾರೆ. ನಾವು ವೈಟ್ ಪಾಂಫ್ಲೆಟ್ ತಗೊಳ್ವಾ ಅಂತೇಳಿ ಹೋದೆವು ಮಾರೆ ಹತ್ತಿರ.
ಪ್ರೈಸ್ ಕೇಳಿ ಅಂತೂ ತೆಡಿಲೊಡಿತು. ಸೀದಾ ಪಾಂಫ್ರೆಟ್ಗೆ ಬಾಯ್ ಮಾಡಿ ಹೋಗಿ ಬಿಟ್ಟೆವು. ಇಲ್ಲಿ ಮೀನು ತಗೊಳ್ಳುವಾಗ ತುಂಬ ಜಾಗ್ರತೆ ಇರ್ಬೇಕಾಯ್ತಾ. ಕೆಲವು ಮೀನೆಲ್ಲ ಫ್ರೀಸ್ ಮಾಡಿದ್ದು ಡಿಫ್ರೀಸ್ ಮಾಡಿ ಸಹ ಕೊಡ್ತಾರೆ. ಅದರಿಂದಾಗಿ ನಿಮ್ಮೊಟ್ಟಿಗೆ ಯಾರಾದ್ರೂ ಗೊತ್ತಿದ್ದವರನ್ನು ತಗೊಂಡು ಹೋಗಿ. ನೀವು ಸೀದಾ ಹೋದ್ರೆ ಮಂಗೆ ಮಾಡ್ತಾರೆ ಮಾರೆ, ಗ್ಯಾರಂಟಿ ಮಂಗೆ ಮಾಡ್ತಾರೆ ನಿಮಗೆ ಮೀನು ವಿಷಯ ಏನು ಗೊತ್ತಿಲ್ಲದ್ರೆ. ಪ್ರೈಸ್ ಸಹ ತುಂಬ ಚರ್ಚೆ ಮಾಡಬೇಕು. ಫೈನಲ್ ಪ್ರೈಸ್ ಹೇ ಅಂತ ಹೇಳ್ತಾರೆ, ಆದರೆ ನೀವು ಚರ್ಚೆ ಮಾಡಬೇಕು. ದೇದೋ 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 ಹೇಳಿದ್ರೆ ಕೊಡ್ತಾರೆ, ಆದರೆ ತುಂಬ ಬಾರ್ಗೇನ್ ಮಾಡಬೇಕು. ನಾವು ಒಂದು ಅಂಜಲ್ ಮತ್ತೆ ಒಂದು ರಾವಸ್ ತಕೊಂಡೆವು. ಈ ಎರಡು ಮೀನಿಗೆ 2000 ಕೊಟ್ಟೆವು. ಫಸ್ಟಿಗೆ 3,500 ಹೇಳಿದ, ನಾವು ಬಿಡ್ತೇವಾ? ಚರ್ಚೆ ಮಾಡಿ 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 ಅವನ ಮಂಡೆ ತಿಂದು ತಿಂದು ಲಾಸ್ಟಿಗೆ 2000ಕ್ಕೆ ಕೊಟ್ಟು ಬಿಟ್ಟ. ಈ ಮಾರ್ಕೆಟಲ್ಲಿ ಶೂಟ್ ಮಾಡೋದೇ ಒಂದು ದೊಡ್ಡ ಪ್ರಾಬ್ಲಮ್ ಮಾರೆ. ಇಲ್ಲಿ ಮೀನ್ಗಿಂತ ಜಾಸ್ತಿ ಜನರು ತುಂಬಿ ಹೋಗಿದ್ದಾರೆ. ಎಲ್ಲಿ ಹೋದ್ರೆ ಸಹ ಜನರೋ ಜನರು. ಇಲ್ಲಿ ವಿಡಿಯೋ ತೆಗೆಯುವುದು ಸಾಹಸ ಸಾಹಸವೇ. ಒಬ್ಬರದು ಬುಟ್ಟಿ ತಾಗಿದ್ರೆ ಒಬ್ಬರದು ಮೀನ್ದು ಬಾಯಿ ತಾಗ್ತದೆ, ಒಬ್ಬರದು ಮೀನ್ದು ಬಾಯಿ ತಾಗಿದ್ರೆ ಒಬ್ಬರು ಕಾಲು ಮೆಟ್ಟೇ ಹೋಗ್ತಾರೆ ಮಾರೆ. ಎಲ್ಲರದು ಬುಟ್ಟಿ ತಾಗಿ ತಾಗಿ ತಲೆ ಎಲ್ಲ ಮೊರಪೆ ಕಟ್ಟಿ ಹೋಗಿದೆ ಮಾರೆ. ಇದು ಬಾಂಬೆ ಡಕ್ ಅಂತ ಹೇಳ್ತಾರೆ. ಇದರ ಮುಸುಂಟು ನೋಡಿ ಸ್ವಲ್ಪ ಡಕ್ ಆಗಿ ಉಂಟು, ಅದರಿಂದಾಗಿ ಇದನ್ನು ಬಾಂಬೆ ಡಕ್ ಅಂತ ಕರೀತಾರೆ. ನಾವು ಎಟ್ಟಿ ತಗೊಂಡೆವು. ಇಲ್ಲಿ ಒಂದು ಪಾಲ್ ಎಟ್ಟಿಗೆ 300 ರೂಪಾಯಿ ಆಯ್ತಾ. ಒಳ್ಳೆ ಪ್ರೈಸ್ ಅಂತೇಳಿ ಹೇಳ್ಬೋದು. ಮೀಡಿಯಂ ಸೈಜ್ ಎಟ್ಟಿಗಿಂತ ಸ್ವಲ್ಪ ಚಿಕ್ಕ ಆದ್ರೆ ಆಗ್ಬೋದು. ಈ ಪ್ರೈಸಿಗೆ ಒಂದು ಪಾಲ್ ಕೊಡ್ತಾರಲ್ಲ ಮಾರೇ. ಈ ಮೀನ್ ಕಾಣ್ತದಲ್ಲ, ಇದನ್ನು ಮಾಂಡೇಲಿ ಅಂತ ಕರೀತಾರೆ. ಈ ಮೀನು ಉಂಟಲ್ಲ, ನಮ್ಮ ಪುಚ್ಚೆಗೆ ಪಂಚ ಪ್ರಾಣ ಆಯ್ತಾ. ಅಂಕಲ್ ಮನೇಲಿ ಒಂದು ಪುಚ್ಚೆ ಉಂಟು, ಪುಚ್ಚೆಗೆ ಮೀನ್ ಬೇಕಲ್ಲ, ಅದಕ್ಕೆ ಅಂಕಲ್ ಮಾಂಡೇಲಿ ತಕೊಂಡ್ರು. ಒಂದು ಪಾಲ್ ಮಾಂಡೇಲಿಗೆ 100 ರೂಪಾಯಿ. ಇಲ್ಲಿ ನಮ್ಮ ಹಾಗೆ ತುಂಬಾ ಮೀನು ಪ್ರಿಯರಿದ್ದಾರೆ. ಬೆಳಿಗ್ಗೆ ಪುಲ್ಯ ಕಾಂಡಿ ಎದ್ದು ಬಂದಿದ್ದಾರೆ ಮೀನ್ ಶಾಪಿಂಗ್ ಮಾಡ್ಲಿಕ್ಕೆ. ಇಲ್ಲಿ ನಡೆಯುವಾಗ ತುಂಬಾ ಜಾಗ್ರತೆ ಇರಬೇಕು. ನಿಮ್ಮ ಫೋನ್ ಮೇಲೆ ಸಹ ಕಣ್ಣಿರ್ಬೇಕು, ನಿಮ್ಮ ಮೇಲೆ ಸಹ ಪ್ರಶ್ನೆ ಇರಬೇಕು, ನಿಮ್ಮ ಕಾಲು ಎಲ್ಲಿ ಹೋಗ್ತದೆ ಅದು ಸಹ ಗೊತ್ತಿರಬೇಕು. ಇಲ್ಲದ್ರೆ ಒಂದ ನೀವು, ಇಲ್ಲದ್ರೆ ನಿಮ್ಮ ಫೋನ್ ಚರಂಡಿಗೆ ಗ್ಯಾರಂಟಿ ಬೀಳ್ತದೆ. ಅಂತೂ ಇಂತೂ ಮೀನ್ದು ಶಾಪಿಂಗ್ ಆಯ್ತು. ಇನ್ನು ತೊಟ್ಟೆಯನ್ನು ಗಟ್ಟಿ ಹಿಡಿದುಕೊಂಡು ಸೀದಾ ಮನೆಗೆ ಹೋಗುದು. ದೊಡ್ಡ ದೊಡ್ಡ ಮಾರ್ಕೆಟಲ್ಲಿ ಆರ್ಗ್ಯಾನಿಕ್ ವೆಜಿಟೇಬಲ್ಸ್ ಅಂತೇಳಿ ಬ್ರ್ಯಾಂಡ್ ನೇಮ್ ಹಾಕಿ ಮಾರ್ತಾರಲ್ಲ, ಇದೇ ಇದು ಆರ್ಗ್ಯಾನಿಕ್ ವೆಜಿಟೇಬಲ್ಸ್. ಎಲ್ಲ ಹೋಮ್ ಗ್ರೋನ್ ಅಂತೇಳಿ ಹೇಳ್ಬೋದು. ಈ ಫಾರ್ಮರ್ಸ್ ಎಲ್ಲ ಮನೆಯಲ್ಲಿ ಬೆಳೆಸಿ ಇಲ್ಲಿ ಬಂದು ಮಾರುದು. ಅಂತೂ ಇಂತೂ ನಮ್ಮ ಮೀನ್ದು ಶಾಪಿಂಗ್ ಎಲ್ಲ ಆಯ್ತು. ಈಗ ಸೀದಾ ಮನೆಗೆ ಹೋಗುದೆ. ಇದುವೇ ಮಲಾಡ್ ಫಿಶ್ ಮಾರ್ಕೆಟ್. ನೀವು ಮುಂಬೈಯಲ್ಲಿದ್ದರೆ ನಿಮಗೆ ಇದು ಗೊತ್ತಿರ್ಬೋದು, ಗೊತ್ತಿಲ್ಲದ್ರೆ ಇಲ್ಲಿ ಬನ್ನಿ ಆಯ್ತಾ. ನಿಮಗೆ ಇಷ್ಟವಾದ ಮೀನು ಒಳ್ಳೆ ಪ್ರೈಸ್ಗೆ ಸಿಗ್ತದೆ. ಕಂಟೆಂಟ್ ಕ್ರಿಯೇಟರ್ಸ್ ಲೈಫ್ ನೋಡಿ, ಇದು ನನ್ನ ಇಷ್ಟವಾದ ಜರ್ನಿ ಆಯ್ತಾ. ನಮ್ಗೆ ಇಷ್ಟಪಟ್ಟಾಗ ನಾವು ಕೆಲಸವನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತೇವಲ್ಲ. ಮುಂಬೈ ಮೆಟ್ರೋ ಲೈನ್ ನೋಡಿ, ಹಾಗೂ ಎದುರು ಕಾಣುವುದು ಮೆಟ್ರೋ ಸ್ಟೇಷನ್.
ಇಲ್ಲಿ ಒಂದು ಒಳ್ಳೆ ಪೇಂಟಿಂಗ್ ಖಂಡಿತ ಆಯ್ತಾ. ಇದನ್ನು ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡಿದ್ರಂತೂ ಒಳ್ಳೆ ವೈಬ್ಸ್ ಕೊಡ್ತದೆ ಈ ರೋಡಿಗೆ. ಮುಂಬೈ ಒಬರಾಯ್ ಮಾಲ್ ನೋಡಿ. ಅಂಕಲ್ ಪೆಟ್ರೋಲ್ ಹಾಕಿ ಬರ್ತಾನಂತೇಳಿ ಲೈನ್ ಅಲ್ಲಿ ನಿಂತ್ರು. ಲೈನ್ ನೋಡಿ ಎಷ್ಟು ದೊಡ್ಡ ಉಂಟು. ಮುಂಬೈಯಲ್ಲಿ ಜನರಿಗಿಂತ ಜಾಸ್ತಿ ಗಾಡಿ ಆಗಿದೆ. ಅವಸ್ಥೆ ನೋಡಿ ಪೆಟ್ರೋಲ್ಗೋಸ್ಕರ. ನಾನಿಲ್ಲಿ ನಿಂತುಕೊಂಡು ಒಬ್ಸರ್ವ್ ಮಾಡ್ತಿದ್ದೆ, ಹೇಗೆ ಇರ್ತದೆ ಬೆಳಿಗ್ಗೆದು ವೈಬ್ಸ್ ಅಂತೇಳಿ. ನಾನು ನಿಂತಾಗ ಒಂದು ಟ್ರಕ್ ಹಾಳಾಯ್ತಾಯ್ತಾ. ಹಾಳಾದಾಗ ತುಂಬ ಜನರು ಬಂದರು ಕೇಳಲಿಕ್ಕೆ, ಎಂತಾಯ್ತು, ಹೇಗಾಯ್ತು, ಹೆಲ್ಪ್ ಬೇಕಾ ಅಂತೇಳಿ. ಮುಂಬೈಯಲ್ಲಿ ಇದೊಂದು ತುಂಬ ಒಳ್ಳೆ ವಿಷಯ ಆಯ್ತಾ. ಎಂತಾಚ ಪ್ರಾಬ್ಲಮ್ ಆದ್ರೆ ಒಂದು ಮೂರ್ನಾಲ್ಕು ಜನ ಬರ್ತಾರೆ ಎಂತಾಚ ಹೆಲ್ಪಿಗೋಸ್ಕರ. ಅಂತೂ ಇಂತೂ ಅವರೆಲ್ಲ ಹೆಲ್ಪ್ ಮಾಡಿ ಗಾಡಿ ಅಂತೂ ಹೋಯ್ತು. ನಮ್ಮದಿನ್ನು ಸಹ ಪೆಟ್ರೋಲ್ ಜಿಂಜೆ ಆಗ್ಲಿಲ್ಲ ಮಾರೇ. ಇದುವೇ ಆ ಆರೆ ಕಾಲೋನಿ ಏರಿಯಾ ಆಯ್ತಾ. ಇಲ್ಲಿ ತುಂಬ ಶೂಟಿಂಗ್ ಸೆಟ್ಸ್ ಸಹ ಉಂಟು ಅಂತೇಳಿ ಅಂಕಲ್ ಹೇಳ್ತಾರೆ. ನಾನು ಮುಂಚೆ ಹೇಳಿದಾಗೆ ಗ್ರೀನರಿ ನೋಡುವಾಗ ಒಂದು ವೈಬ್ಸೇ ಬೇರೆ ಅಲ್ಲ, ಕಣ್ಣಂತೂ ತಂಪಾಗ್ತದೆ. ಇದುವೇ ಆ ಶೂಟಿಂಗ್ ಏರಿಯಾ ಆಯ್ತಾ. ಆರೆ ಕಾಲೋನಿದು ನಡುವಲ್ಲಿ ಒಂದು ಲೇಕ್ ಆಗಿ ಉಂಟಾಯ್ತಾ. ಇಲ್ಲಿ ತುಂಬಾ ವಾಟರ್ ಆಕ್ಟಿವಿಟೀಸ್ ಮುಂಚೆ ನಡೀತಿತ್ತು, ಈಗಂತೂ ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಇದು ಪವಾಯ್ ಲೇಕ್ ಆಯ್ತಾ. ಇಲ್ಲಿ ತುಂಬಾ ಬೋಟ್ ಹೌಸಸ್ ಆಗಿಯಾ ಇಲ್ಲದ್ರೆ ರೆಸ್ಟೋರೆಂಟ್ಸ್ ಮಾಡಿ ಇಟ್ಟಿದ್ದಾರೆ. ಫಂಕ್ಷನಲ್ ಉಂಟಾ ಇಲ್ಲವಾ ನಂಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯ್ತಾ. ಬೆಳಿಗ್ಗೆ ನಾವೆಲ್ಲ ಸ್ವಲ್ಪ ಒಕೇಶನಲ್ ಏಳುದಲ್ಲ ಮಾರೆ. ಬೆಳಿಗ್ಗೆ ಒಮ್ಮೆಲೆ ಏಳುವಾಗ ಓ ಸನ್ರೈಸ್ ಇಷ್ಟು ಚಂದ ಇರ್ತದಂತ ನೋಡಿ ಅಂತೂ ಶಾಕ್ ಆಗ್ತದೆ. ಹೀಗೆವೇ ಆಯ್ತು. ಪವೈ ಲೇಕ್ ಪಾಸ್ ಆಗುವಾಗ ನೋಡಿ ಅಂತೂ ಕಣ್ಣಿಗೆ ತಂಪಾಯ್ತು. ಇಳ್ದು ಬಿಟ್ಟೆ ಗಾಡಿಯಿಂದ. ಇಳ್ದು ನಿಮ್ಗೆ ಸಹ ತೋರಿಸುವ ಅಂತೇಳಿ ಒಂದು ವ್ಯೂ ತೋರಿಸ್ತೇನೆ ನೋಡಿ. ಬ್ಯೂಟಿಫುಲ್ ಅಲ್ಲ? ಇದೇ ಪವೈ ಲೇಕ್. ಅಂತೂ ಇಂತೂ ತಿರುಗಿ ತಿರುಗಿ ಮೀಂದು ತೊಟ್ಟೆ ಗಟ್ಟಿ ಹಿಡಿದುಕೊಂಡು ಮನೆ ಅಂತೂ ಮುಟ್ಟಿಯೇ ಬಿಟ್ಟೆವು. ಮನೆಗೆ ಬಂದು ಮೀನನ್ನು ಇನ್ನೊಮ್ಮೆ ನೋಡುವ ಅಂತೇಳಿ ಆಯ್ತು. ನಾವು ತಂದದ್ದು ನಂಗ್, ಮಾಂಡೇಲಿ, ಎಟ್ಟಿ, ಅಂಜಲ್ ಹಾಗೂ ರಾವಸ್. ಇದಕ್ಕೆಲ್ಲ ಟೋಟಲ್ ಪ್ರೈಸ್ ಆದದ್ದು 1600.
ಸಾಕಾಯ್ತು. ಮಾರ್ಕೆಟ್ ಎಲ್ಲ ನೋಡಿದ್ರಲ್ಲ, ಮಾರ್ಕೆಟಲ್ಲಿ ವಿಡಿಯೋ ಎಲ್ಲ ಮಾಡ್ಲಿಕ್ಕೆ ಪುರ್ಸೋದಿಲ್ಲ. ನಾನು ಫೋನ್ ಸರ್ತ ಹಿಡಿದ ಕೂಡಲೇ ಒಬ್ಬರದು ಬುಟ್ಟಿ ತಾಗ್ತದೆ, ಒಬ್ಬರು ಮೈ ಹೀಗೆ ತಾಗಿಸ್ತಾರೆ. ಬಿದ್ದು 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 ಆದಷ್ಟು ವಿಡಿಯೋ ಮಾಡಿದ್ದೇನೆ ಆಯ್ತಾ. ಮತ್ತೆ ಆಗ್ಲಿಲ್ಲ ಮಾಡ್ಲಿಕ್ಕೆ, ಭಾರಿ ಕಷ್ಟ ಮಾರೆ ವಿಡಿಯೋ ಮಾಡ್ಲಿಕ್ಕೆ. ಜನಸಂಖ್ಯೆ ಸಹ ಜಾಸ್ತಿ ಇಲ್ಲಿ ಮಾರ್ಕೆಟಲ್ಲಿ, ಮೀನಿಗಿಂತ ಜಾಸ್ತಿ ಜನರಿದ್ರು. 4 ಗಂಟೆಗೆ ನಾನು ಮತ್ತೆ ಅಂಕಲ್ ಹೋಗಿದ್ದೇನೆ ಮೀನ್ ತರುವ ಅಂತೇಳಿ. ಬಟ್ ಮೀನುಂಟಲ್ಲ, ಅಲ್ಲಿ ಗೋಲ್ಡ್ ರೇಟ್ ಆಗಿ ಎವ್ರಿ ಡೇ ಚೇಂಜ್ ಆಗ್ತದೆ, ಕ್ಯಾಚ್ ಮೇಲೆ ಡಿಪೆಂಡ್ ಆಗ್ತದಲ್ಲ. ಹಾಗೆ ಇವತ್ತು ನಮಗೆ ಪಾಂಫ್ರೆಟ್ ಬೇಕಿತ್ತು, ವೈಟ್ ಪಾಂಫ್ರೆಟ್. ಅದೇ ರೇಟ್
ಗೋಲ್ಡ್ ರೇಟ್ಗಿಂತ ಕಮ್ಮಿ ಇಲ್ಲ ಅಂತ ಹೇಳ್ಬೋದು, ಭಯಂಕರ ರೇಟ್. ತುಂಬ ಜನರು ಹೇಳಿದಿರಿ ಡೈಲಿ ವ್ಲಾಗ್ಸ್ ಮಾಡಿ ಅಂತೇಳಿ. ನನಗೆ ಮಾಡ್ಬೋದು ಡೈಲಿ ವ್ಲಾಗ್ಸ್, ಆದರೆ ನಂದು ಪ್ರತಿ ವ್ಲಾಗ್ಸ್ ಉಂಟಲ್ಲ, ನಾನು ಒಳ್ಳೆ ಅದನ್ನು ಎಡಿಟಿಂಗ್ ಮಾಡಿ ತುಂಬ ಕೆಲಸ ಮಾಡ್ತೇನೆ ಆ ವ್ಲಾಗ್ಸಲ್ಲಿ. ನನಗೆ ರಾ ಕಂಟೆಂಟ್ ಹಾಕುದಂದ್ರೆ ನನಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಬರುವುದಿಲ್ಲ. ಹಾಕ್ಬೋದು, ಆದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುವುದಿಲ್ಲ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದ್ರೆ ನನಗೆ ಅಪ್ಲೋಡ್ ಮಾಡಿದರೆ ನನಗೆ ಖುಷಿ ಆಗೋದಿಲ್ಲ. ಮತ್ತು ನನಗೆ ಮೇನ್ ಕಂಟೆಂಟ್ ಇರಬೇಕು, ಎಂತ ಸಹ ಇರಬೇಕು. ನಾನು ಸುಮ್ಮನೆ ಮನೆದೇ ವ್ಲಾಗ್ಸ್ ಹಾಕಿದರೆ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಇರುವುದಿಲ್ಲ. ಅದಕ್ಕೆ ನಾನು ಡೈಲಿ ವ್ಲಾಗ್ಸ್ ಹಾಕುದಿಲ್ಲ. ಒಂದಿನ ಬಿಟ್ಟು ಒಂದಿನ ಗ್ಯಾರಂಟಿ ಹಾಕ್ತೇನೆ ನಾನು, ಅದಂತೂ ಹಾಕಿ ಹಾಕ್ತೇನೆ. ಆದರೆ ಡೈಲಿ ವ್ಲಾಗ್ ಸ್ವಲ್ಪ ಕಷ್ಟ. ಇನ್ನು ನೋಡ್ತೇನೆ. ಈಗ ನಾನು ಬಿಗಿನರ್ ಅಲ್ಲಯ್ಯ, ಸ್ವಲ್ಪ ಸ್ವಲ್ಪ ಪ್ರೋ ಆದ ಮೇಲೆ ಮತ್ತೆ ನಾನು ಡೈಲಿ ಹಾಕ್ತೇನೆ, ಆಯ್ತಾ? ತುಂಬ ಜನರು ನನಗೆ ಅಪ್ರಿಷಿಯೇಟ್ ಸಹ ಮಾಡಿದ್ದೀರಿ, ಆ ವ್ಲಾಗ್ಸ್ದು ಎಡಿಟಿಂಗ್ಗೆ ಇರಲಿ, ಕಂಟೆಂಟಿಗೆ ಇರಲಿ. ತುಂಬ thanks ಆಯಿತಾ ನಿಮಗೆ. ಇಂಥ ಬಿಗಿನರ್ ಯೂಟ್ಯೂಬರ್ಸ್ಗೆ ನೀವು ಸಪೋರ್ಟ್ ಮಾಡ್ತಿದ್ದೀರಲ್ಲ, ನಮ್ಮಂಥ ಬಿಗಿನರ್ಸ್ಗೆ ಇದೇ ಬೇಕಲ್ಲ, ಇದೇ ಒಂದು ಮೋಟಿವೇಶನ್ ಅಂತೇಳಿ ಹೇಳ್ಬೋದು. ಒಬ್ಬರನ್ನೊಬ್ಬರು ನಾವು ಕೈ ಹಿಡಿದು ಮೇಲೆತ್ತುವಾಗ ಅದೇ ಒಂದು ಮೋಟಿವೇಶನ್. ನನಗೆ ಸಹ ಮೋಟಿವೇಶನ್, ನಿಮಗೆ ಸಹ ಪಾಸಿಟಿವ್ ವೈಬ್ಸ್ ಅಲ್ಲ. ತುಂಬ thanks ಆಯಿತಾ ನಿಮ್ಮೆಲ್ಲರಿಗೆ. ತುಂಬ ಜನ ಲಾಸ್ಟ್ ವಿಡಿಯೋಗೆ ಕಮೆಂಟ್ ಮಾಡಿದ್ದೀರಿ, ಆ ಕ್ಯೂಟ್ ಡಾಲ್ಗೆ ತುಂಬ ಹೇಳಿದ್ದೀರಿ. ಇರಲಿ, ಅವರು ಇರಲಿ, ಇನ್ನು ಅವ್ರು ಸರಿ ಆದರೆ ಅವ್ರು ಕಮೆಂಟ್ ಹಾಕ್ಲಿಲ್ಲ ಆಯ್ತಾ, ಸರಿ ಆದ್ರು ಅವರು. ಅಕ್ಕ ನೋಡಿದಿರಲ್ಲ, ಅಕ್ಕ, ಅವಳ ಗಂಡ ಹಾಗೂ ಮಗು ತಾನೇ ಅಲ್ಲಿರುವುದು ಆಯ್ತಾ. ಅವ್ರದ್ದು ಇನ್ಲಾಸ್ ಇರುವುದು ಗೋವಾದಲ್ಲಿ, ನನ್ನ ಅಕ್ಕದ ಇನ್ಲಾಸ್ ಇರುವುದು ಗೋವಾದಲ್ಲಿ. ಸೊ ಅವ್ರು ಹೋಗ್ತಾ ಬರ್ತಾ ಇರ್ತಾರೆ. ನನ್ನ ಭಾವ ಹಾಗೂ ನನ್ನ ನೀಸಿಗೆ ಕನ್ನಡ ಅಷ್ಟು ಫ್ಲೂಯೆಂಟ್ ಇಲ್ಲ, ಮತ್ತೆ ಅರ್ಥ ಆಗ್ತದೆ ಅವ್ರಿಗೆ ನಾವೆಂತ ಮಾತಾಡೋದು ಅಂತೇಳಿ. ಅವ್ರ ಮನೆಯಲ್ಲಿ ಇಂಗ್ಲಿಷ್ ಮಾತಾಡೋದು ಜಾಸ್ತಿ. ನನ್ನ ಅಕ್ಕಗೆ ತುಳು ಸಹ ಬರ್ತದೆ, ಕನ್ನಡ ಸಹ ಬರ್ತದೆ. ಅವಳು ಹುಟ್ಟಿ ಬೆಳೆದದೆಲ್ಲ ಊರಲ್ಲಿ, ಮಂಗಳೂರಲ್ಲಿ ಅಲ್ಲ, ಸೊ ಅವಳಿಗೆ ಬರ್ತದೆ. ನನ್ನ ಜೀಜುಗೆ ಅರ್ಥ ಆಗ್ತದೆ, ತುಳು ಸಹ ಅರ್ಥ ಆಗ್ತದೆ, ಕನ್ನಡ ಸಹ ಅರ್ಥ ಆಗ್ತದೆ, ಆದರೆ ಮಾತಾಡ್ಲಿಕ್ಕೆ ಅಷ್ಟು ಫ್ಲೂಯೆಂಟ್ ಬರುವುದಿಲ್ಲ. ನನ್ನ ನೀಸಿಗಂತೂ ಕನ್ನಡ ಅರ್ಥ ಆಗ್ತದೆ, ತುಳು ಅಷ್ಟು ಅರ್ಥ ಆಗುದಿಲ್ಲ. ಇನ್ನು ಅಕ್ಕನ್ ನೋಡಿ ನೀವು ದೊಡ್ಡ ಅಕ್ಕವ ಅಂತ ಕೇಳಬೇಡಿ ಮಾರೆ, ನಾನು ಚಿಕ್ಕವಳು, ಅವಳು ದೊಡ್ಡ. ಸೈಜಲ್ಲಿ ಖಾಲಿ ನಾವು ದೊಡ್ಡ, ಅವಳು ಚಿಕ್ಕ ಕಾಣ್ತಾಳೆ. ಅವಳು ಸಹ ನನ್ನಾಗಿದ್ಲ ಆಯ್ತಾ. ಈಗ ಅವಳು ಏನ ಸ್ವಲ್ಪ ಸಪುರಾಗಿದ್ದಾಳೆ, ಸ್ವಲ್ಪ ಅಲ್ಲ, ಅವಳು 92 ಇದ್ಲು, ಈಗ ಅವಳು 58. ಆಲ್ಮೋಸ್ಟ್ 4 ಇಯರ್ಸಿಂದ ಅವಳು ಕರೆಕ್ಟ್ ಡಯಟ್, ವಾಕ್ ಎಲ್ಲ ಮಾಡ್ತಿದ್ದಾಳೆ. ಅದರಿಂದಾಗಿ ಇಷ್ಟು ವೇಟ್ ಲಾಸ್ ಆಗಿದ್ದಾಳೆ. ಮೆಲ್ಲಾನೆ ಆದದ್ದು, ಅವಳು ಒಮ್ಮೆಲೆ 6 ತಿಂಗಳಲ್ಲಿ ಕಮ್ಮಿ ಆದದಲ್ಲ, ಒಂದು 4-5 ಇಯರ್ಸಿಂದ ಅವಳು ಫುಡ್ ಮೇಂಟೈನ್ ಮಾಡ್ತಿದ್ದಾಳೆ. ಅದರಿಂದಾಗಿ ಅವಳು ಇಷ್ಟು ಡ್ರಾಪ್ ಆದ್ಲು ವೇಟಲ್ಲಿ. ನಾನು ಇನ್ನು 10 ವರ್ಷ ಹೋಗುದು ಇನ್ನು ಕಮ್ಮಿ ಆಗಲಿಕ್ಕೆ. ನೋಡ್ಬೇಕು, ಇನ್ನು ವಾಪಸ್ ಹೋಗಿ ಇನ್ನು ಅಂತೂ ಹೇಳುದೇ ಬೇಡ. ಒಂದು ಗೋಲ್ ಇಟ್ಟಿದ್ದೇನೆ, ಟ್ರೈ ಮಾಡುವ ಅಂತೇಳಿ, ಬಿಡಬಾರ್ದು ಅಂತೇಳಿ ಗೋಲ್ ಇಟ್ಟಿದ್ದೇನೆ. ಆ ಗೋಲ್ ಮುಟ್ತಾನ, ಅದರ ಹತ್ತಿರವೇ ತೇಲಿಕೊಂಡಿರ್ತಾನ ನೋಡಬೇಕು. ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ಅಲ್ಲ. ಇನ್ನು ನಿಮಗೆ ಅಮ್ಚಿ ಬಾಂಬೆದು ಎಲ್ಲ ಸಿಗ್ತದೆ ವ್ಲಾಗ್ಸ್. ಗರಂ ಆಪುಂಡಿ, ಶೆಕೆ ಉಂಡು, ಗಂಟು ಮುಟ್ಟ ಪಾಣಿ ಅವು ಅದೆಲ್ಲ ನೋಡ್ಲಿಕ್ಕೆ ಸಿಗ್ತದೆ ಆಯ್ತಾ. ಗಮ್ಮತ್ತಾಗ್ತದೆ, ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಲಿಲ್ಲಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟೊರೆಗೆ take care, bye bye.
Please.
Here we meet once again.